ವೈವಿಧ್ಯಮಯ ಧಾರಾವಾಹಿಗಳ ಮೂಲಕ ಕನ್ನಡಿಗರ ಮನಸೂರೆಗೊಂಡಿರುವಂತಹ ಉದಯ TV ಇದೀಗ ರಥಸಪ್ತಮಿ ಸೀರಿಯಲ್ ಮೂಲಕ ಮತ್ತೊಮ್ಮೆ ಕನ್ನಡಿಗರಿಂದ ಭೇಷ್ ಎನಿಸ್ಕೊಳ್ಳೋಕೆ ಹೊರಟಿದೆ. ಈಗಾಗಲೇ ಪ್ರೋಮೋಗಳನ್ನು ನೋಡಿದ ಸೀರಿಯಲ್ ಪ್ರಿಯರು ರಥಸಪ್ತಮಿನ ಕಣ್ತುಂಬಿಕೊಳ್ಳೋದಕ್ಕೆ ಕಾತರರಾಗಿದ್ದಾರೆ. ಅಂದಹಾಗೆ ಈ ಧಾರಾವಾಹಿಯನ್ನ ರಂಗಭೂಮಿ ಹಿನ್ನೆಲೆಯ ನಟ ನಿರ್ದೇಶಕ ಪೂರ್ಣಚಂದ್ರ ತೇಜಸ್ವಿ ಅವರು ಡೈರೆಕ್ಟ್ ಮಾಡಿದ್ದಾರೆ. ಜೀವನ್ ಹಾಗೂ ಮೌಲ್ಯ ಗೌಡ ಲೀಡ್ ರೋಲ್ನಲ್ಲಿ ಅಭಿನಯಿಸಿದ್ದಾರೆ. ಶ್ರೀಮಂತ್ ಹೆಸರಿನ ಪಾತ್ರ ನಿರ್ವಹಿಸಿರುವ ಜೀವನ್ ಜಿಪುಣನಾದ್ರೆ ಸಪ್ತಮಿ ಪಾತ್ರದಲ್ಲಿ ಮಿಂಚಿರೋ ಮೌಲ್ಯ ಉದಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗೆ ತದ್ವಿರುದ್ಧ ಗುಣವುಳ್ಳ ಇಬ್ಬರನ್ನ ಎರಡು ಕುಟುಂಬಗಳು ಸೇರಿ ಜೋಡಿ ಮಾಡಿದಾಗ ಅವರಿಬ್ಬರ ದಾಂಪತ್ಯ ಜೀವನ ಹೇಗಿರುತ್ತೆ, ಅವರ ಸಾಂಸಾರಿಕ ಜೀವನ ಹೇಗೆ ಸಾಗುತ್ತೆ ಅನ್ನೋದನ್ನ ಹೇಳಲು ಬರ್ತಿದೆ ರಥಸಪ್ತಮಿ ಧಾರಾವಾಹಿ. ಇನ್ನು ಈ ಸೀರಿಯಲ್ನ ಮತ್ತೊಂದು ವಿಶೇಷ ಅಂದರೆ ನಮ್ಮ ಹಿರಿಯ ನಟ ಎಂ ಎಸ್ ಉಮೇಶ್ ಅವರು. ಇತ್ತೀಚೆಗಷ್ಟೇ ನಾವು ಅವರನ್ನು ಕಳ್ಕೊಂಡಿದ್ದೇವೆ. ಇಡೀ ಕರ್ನಾಟಕ ಮತ್ತು ಕನ್ನಡ ಚಿತ್ರರಂಗ ಅವರ ಅಗಲಿಕೆಗೆ ಮರುಗಿದೆ. ಆದರೆ ನಮ್ಮ ಉಮೇಶ್ ಅಣ್ಣ ಸಿನಿಮಾಗಳ ಮೂಲಕ, ಸೀರಿಯಲ್ಗಳ ಮೂಲಕ ಸದಾ ಜೀವಂತವಾಗಿರ್ತಾರೆ. ಈ ಜೀವಂತಿಕೆಯನ್ನ ನಾವು ರಥಸಪ್ತಮಿ ಸೀರಿಯಲ್ನಲ್ಲೂ ಕೂಡ ನೋಡ್ಬೋದು. ಈ ಒಂದು ಸೀರಿಯಲ್ನಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಎಂ ಎಸ್ ಉಮೇಶ್ ಅವರು ಬಣ್ಣ ಹಚ್ಚಿದ್ದಾರೆ. ಪ್ರೋಮೋಗಳನ್ನು ನೋಡಿದವ್ರಿಗೆ ಮತ್ತೊಮ್ಮೆ ಅವರನ್ನ ಎಲ್ಲ ಕರ್ನಾಟಕದ ಜನ ಅವರ ಮನೆಯ ಪುಟ್ಟ ಪರದೆಯ ಮೇಲೆ ರಥಸಪ್ತಮಿ ಮೂಲಕ ಕಣ್ತುಂಬಿಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದೆ. ಅಂದಹಾಗೆ ಈ ಧಾರಾವಾಹಿ ಸ್ಟೋರಿ ಬ್ರೀವ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣಗೊಂಡಿದೆ. ಹ್ಯಾರಿಸ್ ಅವರು ಬಂಡವಾಳವನ್ನು ಹೂಡಿದ್ದಾರೆ. ಇದೇ ಡಿಸೆಂಬರ್ ಎಂಟರಂದು ಸೋಮವಾರದಿಂದ ಶನಿವಾರದವರೆಗೆ ಸಂಜೆ ಆರು ಗಂಟೆಗೆ ನಿಮ್ಮ ಉದಯ ಟಿವಿಯಲ್ಲಿ ರಥಸಪ್ತಮಿ ಪ್ರಸಾರವಾಗಲಿದೆ. ಎಂದಿನಂತೆ ರಥಸಪ್ತಮಿ ಧಾರಾವಾಹಿಗೆ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಲಿ. ಮಿಸ್ ಮಾಡದೆ ಪ್ರತಿದಿನ ಸೋಮವಾರದಿಂದ ಶನಿವಾರದವರೆಗೆ ಆರು ಗಂಟೆಗೆ ನಿಮ್ಮ ಮನೆಯ ಪುಟ್ಟ ಪರದೆಯ ಮುಂದೆ ಹಾಜರಾಗಿ ರಥಸಪ್ತಮಿನ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸ್ಪೆಷಲ್ ಸ್ಟೋರಿನ ಮುಗಿಸ್ತಾ ಇದ್ದೇವೆ.